ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಿನ್ನೆ ಅಪ್ಲೋಡ್ ಮಾಡಿರುವಂಥ ವಿಡಿಯೋದಲ್ಲಿ ನಾನು ಟ್ರೇಸಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಸಿಂಪಲ್ಲಾಗಿ ಒಂದು ಡಿಸೈನನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಆ ಟ್ರೇಸಿಂಗ್ ಮಾಡ್ಕೊಂಡಿರ್ತಾ ಈಗ ಅಭ್ಯಾಸ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡಿ. ತುಂಬ ನೀಟಾಗಿ ಹೇಳ್ಕೊಟ್ಟಿದ್ದೀನಿ, ಅರ್ಥ ಆಗತ್ತೆ. ಈಗ ಸೇಮ್ ನಾನು ಏನು ಟ್ರೇಸಿಂಗ್ ಮಾಡಿದ್ನೋ ಆ ಡಿಸೈನ್ಗೆ ನಾನು ಯಾವ ರೀತಿ ವರ್ಕ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಬನ್ನಿ, ಈಗ ಯಾವ ರೀತಿ ವರ್ಕ್ ಮಾಡೋದು ಅಂತ ನೋಡೋಣ. ಫಸ್ಟು ನಾನು ಜರಿ ಥ್ರೆಡನ್ನು ತಗೊಂಡಿದ್ದೀನಿ. ಪ್ರಾಕ್ಟೀಸ್ ಮಾಡುವಾಗ ನೀವು ಅದರಲ್ಲೇ ಮಾಡಿ ನೋಡಿ. ಈಗ ನಾನು ಇದಕ್ಕೆ ಇಲ್ಲಿಂದ ಬರುತ್ತೆ ನೋಡಿ, ಇಲ್ಲಿದೆಯಲ್ಲ, ಇದಕ್ಕೆ ನಾನು ಬೀಡ್ಸ್ ವರ್ಕನ್ನು ಮಾಡ್ಕೋತಾ ಇದ್ದೀನಿ. ನಾನು ನೆನ್ನೆನೇ ಹೇಳಿದ್ದೆ, ನಾವು ಟ್ರೇಸಿಂಗ್ ಮಾಡ್ಕೋವಾಗಲೇ ನಮಗೆ ಡಿಸೈನ್ ಯಾವ ರೀತಿ ಬರಬೇಕು ಅನ್ನೋದೊಂದು ಇಮ್ಯಾಜಿನೇಷನ್ ಅಂತ ಹೇಳ್ತೀವಿ ನೋಡಿ, ಇದೇ ರೀತಿ ಬರಬೇಕು ಅಂಥೇಳಿ ಅದು ನಮಗೆ ಗೊತ್ತಿರಬೇಕು. ನೋಡಿ, ಈ ರೀತಿ ಈಗ ಲಾಕ್ ಮಾಡಿ ಇದನ್ನು ದಾರನ ಎಳ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೀಡ್ಸನ್ನು ಹಾಕೊಳ್ಳೋಣ. ನೋಡಿ, ಬೀಡ್ಸನ್ನು ತಗೊಂಡು ಎರಡೆರಡಕ್ಕೆ ಎರಡು ಅಥವಾ ಮೂರಕ್ಕೆ ಒಂದು ಲಾಕನ್ನು ಮಾಡ್ಕೊ. ಬೀಡನ್ನು ನೋಡಿ, ಎರಡೆರಡಕ್ಕೆ ಅಥವಾ ಎರಡು ಅಥವಾ ಮೂರಕ್ಕೆ ನಾನು ಲಾಕನ್ನು ಮಾಡ್ಕೋಬೇಕು. ಈ ರೀತಿ ಎಳ್ಕೊಂಡು ಪುನಃ ಇನ್ನೆರಡು ಏನಿದೆ ಇದನ್ನು ಲಾಕ್ ಮಾಡ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಫುಲ್ಲು ಅದೇ ರೀತಿ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಇದನ್ನು ಜಾಸ್ತಿ ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ನಿಧಾನವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಎರಡು ಅಥವಾ ಮೂರಕ್ಕೆ ನೀವು ಲಾಕನ್ನು ಮಾಡ್ಕೋಬೇಕು. ಇದು ಈ ರೀತಿ ಎತ್ಕೊಂಡು ಮೇಲ್ ತಂದು ರೊಟೇಟ್ ಮಾಡಿ ನಂತರ ಇನ್ನೇನು ಮೂರಿದೆ, ನಾವು ಯಾವ ರೀತಿ ಡಿಸೈನನ್ನು ಮಾಡ್ಕೊಂಡಿರ್ತೀವಿ ನೋಡಿ, ಅದೇ ರೀತಿ ನಾವು ಕ್ರಾಸಾಗಿ ನಾವು ಯಾವ ರೀತಿ ಇಟ್ಕೊಂಡು ಬರ್ಕೊಂಡಿರ್ತೀವೋ ಅದ್ರ ಮೇಲೇ ನಾವು ಅದು ವರ್ಕನ್ನು ಮಾಡ್ಕೋಬೇಕು. ನೋಡಿ, ಈಗ ನೀಟಾಗಿ ಇದನ್ನು ನೀವು ಬೀಡ್ಸ್ ವರ್ಕ್ ಇಷ್ಟ ಇಲ್ಲ ಅಂದರೆ ಜರಿ ಥ್ರೆಡ್ಡಲ್ಲಿ ನೀವು ಇದಕ್ಕೆ ಚೈನ್ ಸ್ಟಿಚ್ಚನ್ನು ಹಾಕಿದ್ರೆ ಅದು ಜರಿ ಥ್ರೆಡ್ಡಲ್ಲೇ ನಾವು ಡಿಸೈನನ್ನು ಮಾಡ್ಕೋಬೋದು, ಅದು ಚೆನ್ನಾಗೇ ಕಾಣಿಸುತ್ತೆ. ನೋಡಿ, ಈ ರೀತಿ ಎಳ್ಕೋಬೇಕು. ಎಳ್ಕೊಂಡ ನಂತರ ಪುನಃ ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಈಗ ಇಲ್ಲಿಂದ ಎರಡೆರಡನ್ನೇ ಹಾಕ್ಕೊಂಡು ಅದು ಯಾವ ರೀತಿ ಶೇಪ್ ಕೊಟ್ಟಿದ್ದೀವಿ ನೋಡಿ, ಅದಕ್ಕೆ ನಾವು ಶೇಪ್ಗೆ ತಕ್ಕ ಆದ ರೀತಿಯಲ್ಲಿ ನಾವು ಅದನ್ನು ರೊಟೇಟ್ ಮಾಡ್ಕೊಂಡು ನೋಡಿ, ಈಗ ಇಲ್ಲಿಗೆ ಬಂದು ಕ್ಲೋಸ್ ಮಾಡಿದ್ರೆ ಈ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ನೋಡಿ, ಇದು ಒಂದಿದೆ, ಇದನ್ನು ತೆಗೆದು ಬಿಡೋಣ. ತೆಗೆದುಬಿಟ್ಟು ಇದಕ್ಕೊಂದು ಲಾಕನ್ನು ಕೊಡಬೇಕು. ನೋಡಿ, ಆ ಡಿಸೈನ್ ಯಾವ ರೀತಿ ಬಂತು ಅದೇ ರೀತಿ ಕೊಂಡ್ರೆ ಹೆಣ್ಣಾಟ್ ರೆಡಿ ಆಯಿತು. ನೋಡಿ, ಹೆಣ್ಣಾಟು ಆಯಿತು. ಈಗ ಈ ಡಿಸೈನ್ ಕಂಪ್ಲೀಟ್ ಆಗಿದೆ. ಮತ್ತು ಮಿಕ್ಕ ಈ ಡಿಸೈನನ್ನು ಏನು ಮಾಡೋದು ಅಂತ ನೋಡೋಣ. ಈಗ ನೋಡಿ, ಇಲ್ಲಿಗೆ ನಾನು ಕುಂದನ್ಸನ್ನು ಇದಕ್ಕೆ ಪೇಸ್ಟ್ ಮಾಡ್ತೀನಿ.
ಯಾವ್ಯಾವ ಜಾಗ ಇದೆ ಅಲ್ಲಿಗೆಲ್ಲ ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ನೀವು ಬೇಕಂದರೆ ಕುಂದನ್ಸನ್ನೇ ಇಡಬೇಕು ಅಂತೇನಿಲ್ಲ, ಒಂದು ಫ್ರೆಂಚ್ ನಾಟನ್ನು ಕೊಡ್ಬೋದು, ಇಲ್ಲಾಂದರೆ ಸ್ಟೋನ್ಗಳು ಬರುತ್ತೆ, ಸ್ಟೋನ್ಗಳನ್ನು ಕೊಡ್ಬೋದು. ಯಾವ ರೀತಿ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿನ ಡಿಸೈನ್ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಕೊಡ್ತಾಯಿದ್ದೀನಿ. ಡಿಸೈನ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಅದಷ್ಟು ಜಾಗಕ್ಕೆ ನೋಡಿ, ಇದಿಷ್ಟು ಡ್ರೈ ಆಗುವವರೆಗೂ ನಾವು ಈ ಕಡೆ ವರ್ಕನ್ನು ಮಾಡ್ಕೊಳ್ಳೋದು. ನೋಡಿ, ಬ್ರೈಡಲಾಗೆ ಕಾಣಿಸುತ್ತೆ, ಏನು ಸಿಂಪಲಾಗೇನೋ ಕಾಣಿಸಲ್ಲ. ನೋಡಿ, ಇದಿಷ್ಟು ಫಿಲ್ ಆಗಿದೆ. ಈಗ ನೆಕ್ಸ್ಟ್ ನೋಡೋಣ. ಈಗ ನೋಡಿ, ಇದು ಸುತ್ತ ಸೇಮ್ ಥ್ರೆಡ್ಡಲ್ಲೇ ನಾನು ಇದು ವರ್ಕ್ ಮಾಡ್ಕೊತೀನಿ. ನಂತರ ಅದಕ್ಕೆ ನಾನು ಕೊಡ್ತೀನಿ. ನೋಡಿ ಯಾವ ರೀತಿ ಬರುತ್ತೆ ಅಂತ ನೋಡಿ. ಚೈನ್ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಪಿಂಕ್ ಕಲರ್ ದಾರನ ತಗೊಂಡಿದ್ದೀನಿ ನಾನು ಇದಕ್ಕೆ. ನೋಡಿ, ಈ ರೀತಿ ನೀಟಾಗಿ ಅದು ಯಾವ ಶೇಪಲ್ಲಿದೆ ಆ ಶೇಪಲ್ಲೇ ನಾವು ಇದನ್ನು ರೆಡಿ ಮಾಡ್ಕೋತಾ ಬರಬೇಕು. ನೋಡಿ, ಹಾರ್ಟ್ ಶೇಪಲ್ಲೂ ಬರುತ್ತೆ ಇದು, ಫ್ಲವರ್ ಥರನೂ ಕಾಣುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈಗ ನೋಡಿ, ಇದೇನಿದೆ ಇದೆಲ್ಲದಕ್ಕೂ ಒಂದು ಶೇಪನ್ನು ಕೊಟ್ಕೊಂಡು ಈ ರೀತಿ ಫುಲ್ಲು ಇದೇನಿದೆ ಅಲ್ಲ ಅದೆಲ್ಲನೂ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಇದೆಲ್ಲ ಫುಲ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಈಗ ನೋಡಿದ್ರಲ್ಲ, ಸುತ್ತ ಔಟ್ಲೈನನ್ನು ಕೊಟ್ಕೊಳ್ಳೋದು. ಈಗ ನೋಡಿ, ಇದು ಔಟ್ಲೈನ್ ಎಲ್ಲ ಆಗಿದೆ. ಈಗ ಇದಕ್ಕೆ ಒಂದು ಲಾಕನ್ನು ಕೊಟ್ಕೊಂಡು ಇದ್ರ ಒಳಗಡೆ ನಾವು ಫ್ಲವರನ್ನು ಫಿಲ್ ಮಾಡುವಂಥದ್ದು. ಈಗ ನೋಡಿದ್ರಲ್ಲ, ಈಗ ಬನ್ನಿ ಫ್ಲವರನ್ನು ಯಾವ ರೀತಿ ಫಿಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿಂದ ತಗೊಂಡು ಇಲ್ಲಿಗೆ ಮೇಲ್ಗಡೆಗೆ ನೋಡಿ ಈ ರೀತಿ ಲಾಕನ್ನು ಮಾಡ್ಕೋಬೇಕು. ಪುನಃ ಇಲ್ಲಿಂದ ತೆಗೆದು ಇಲ್ಲಿಂದ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಲ್ಲಿ ತೆಗಿಬೇಕು, ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಪುನಃ ಇಲ್ಲಿಗೆ ತೆಗೆದು ಅದು ಯಾವ ಶೇಪಲ್ಲಿದೆ ಆ ಶೇಪಲ್ಲೇ ನೋಡಿ, ತುಂಬ ಈಸಿ ಇದೆ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇಂಟ್ರೆಸ್ಟ್ ಇಟ್ಟು ಕಲಿಬೇಕಷ್ಟೇ, ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಇದನ್ನು ಬ್ಲೌಸ್ಗೆ ಆ್ಯಡ್ ಮಾಡ್ಕೊಂಡ್ರೆ, ನಾನು ಹೇಳಿದ್ನಲ್ಲ, ಒಂದಾದ ಮೇಲೆ ಒಂದು ಟ್ರೇಸ್ ಮಾಡ್ಕೋಬೇಕು. ಇದೇ ಒಂದು ಫುಲ್ಲು ಏನು ಟ್ರೇಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು ನಾವು ಟ್ರೇಸ್ ಮೇಲ್ಗಡೆ ಮೇಲ್ಗಡೆ ಇಟ್ಟು ಟ್ರೇಸ್ ಮಾಡ್ಕೊಂಡ್ರೆ ಇಡೀ ನೆಕ್ಕಿಗೆ ನಾವು ಇದರಿಂದ ವರ್ಕನ್ನು ಮಾಡ್ಬೋದು. ನೋಡಿ, ಇಲ್ಲಿಂದ ಇಲ್ಲಿಗೆ, ಪುನಃ ಇಲ್ಲಿಂದ ಇಲ್ಲಿಗೆ ತೆಗೆದು ಪುನಃ ಮೇಲ್ಗಡೆ ಒಂದು ಲಾಕ್ ಮಾಡ್ಕೋಬೇಕು. ಈ ರೀತಿ ಮಾಡಿದ್ರೆ ತುಂಬಾ ನೀವು ಹೊರಗಡೆ ಹೋಗಿ ದುಡಿತೀರ ನೋಡಿ ಒಂದು ಕೆಲಸಕ್ಕೆ, ಅದಕ್ಕಿಂತ ಹೆಚ್ಚಿನ ದುಡಿಮೆಯನ್ನು ನಾವು ಮನೆಯಲ್ಲೇ ಕೂತು ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಬೋದು. ಇದನ್ನು ತುಂಬ ಇಂಟ್ರೆಸ್ಟ್ ಇಟ್ಟು ಕಲೀರಿ. ಯಾಕೆ ಅಂದರೆ ಎಂಥ ಬಡವರು ಮದುವೆ ಅಂತಂದ್ರೂ ಸೀರೆ ಕಡಿಮೆ ತಗೊಂಡ್ರು ಅದಕ್ಕೆ ಬ್ಲೌಸ್ ಹೊಲಿಸ್ತಾರೆ ನೋಡಿ. ಆ ಬ್ಲೌಸನ್ನು ಗ್ರ್ಯಾಂಡಾಗೆ ರಿಚ್ಚಾಗೆ ಹೊಲಿಸ್ತಾರೆ. ಅದರಿಂದ ತುಂಬಾ ಕೆಲಸಗಳಿರುತ್ತೆ ಇದು. ಅದರಿಂದ ನೀವು ಆದಷ್ಟು ಕಲೀರಿ. ಬೇರೆಯವ್ರಿಗೆ ನಾವು ಮಾಡಿ ಕೊಡಲ್ಲ ಅನ್ನುವಂಥವ್ರಿಗೂ ಬೆನಿಫಿಟ್ ಇದೆ. ಹೇಗೆ ಅಂದರೆ ಅವರು ಅವ್ರ ಬ್ಲೌಸ್ಗಳ್ನಾದರೂ ಮಾಡ್ಕೊಂಡು ಹಾಕೊಬೋದು. ಅದರಿಂದ ಏನಪ್ಪ ಅಂದರೆ ನಾವೇ ಮಾಡಿದ್ದೀವಿ ಅನ್ನೋದೊಂದು ಖುಷಿ ತುಂಬಾ ಇರುತ್ತೆ. ಅದರಿಂದ ಸ್ವಲ್ಪ ಇಂಟ್ರೆಸ್ಟ್ ಇಟ್ಟು ಕಲ್ತು ಬಿಟ್ಟರೆ, ಬೇಸಿಕ್ಕೆಲ್ಲ ಕಲ್ತ್ಕೊಂಡ್ರು ಸಣ್ಣ ಸಣ್ಣ ಈ ಥರ ಡಿಸೈನೆಲ್ಲ ಯಾವ ರೀತಿ ಮಾಡೋದು ಅಂತ ಒಂದು ಸತಿ ನೀವು ನೋಡ್ಕೊಂಬಿಟ್ರೆ ತುಂಬಾ ಬೇಗನೆ ಕಲಿಬೋದು ಮತ್ತು ಚೆನ್ನಾಗೂ ಮಾಡ್ಬೋದು. ಅಷ್ಟು ಫಿನಿಶಿಂಗು ನೀಟಾಗಿ ಬರುತ್ತೆ. ನೀವು ಮಾಡ್ತಾ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದರೆ ಪ್ರತಿದಿನ ಎಲ್ಲ ಚೆನ್ನಾಗೇ ಇರುತ್ತೆ. ನೋಡಿ, ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂತ. ಇದೇ ರೀತಿ ಇನ್ನೂ 4 ಇದೆ ನೋಡಿ, ಅದಷ್ಟನ್ನು ಫಿಲ್ ಮಾಡುವಂಥದ್ದು. ನೋಡಿ, ಇದೇ ರೀತಿ ಇದಷ್ಟನ್ನು ಈಗೇನು ಮಾಡಿದ್ದೀನಲ್ಲ ಇದೇ ರೀತಿಯೇ ಫುಲ್ಲು ಫಿಲ್ ಮಾಡ್ಕೊಳ್ಳುವಂಥದ್ದು ನಾನು ತೋರಿಸ್ಕೊಡ್ತೀನಿ. ಟೈಮಿಂಗ್ಸ್ ಇದಾಗೋದ್ರಿಂದ ನಾನು ಇದನ್ನು ತೋರಿಸಿದ್ದೀನಲ್ಲ ಸೇಮ್ ಮೆಥಡಲ್ಲಿ ನೋಡಿ, ಅದನ್ನು ನಾವು ಇದೇ ರೀತಿ ಫಿಲ್ ಮಾಡ್ಕೊಳ್ಳೋದು. ಇದನ್ನು ತೋರಿಸ್ತೀನಿ, ಅದನ್ನು ಅದೇ ರೀತಿ ಫಿಲ್ ಮಾಡಿದ ನಂತರ ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇದಕ್ಕೆ ನಾನು ಔಟ್ಲೈನ್ ಕೊಟ್ಟಿದ್ದು. ಇದ್ರ ಸುತ್ತಲೂ ಏನು ಡಿಸೈನ್ ಮಾಡ್ತೀನಿ ಅಂತ ನಿಮಗೆ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು, ತುಂಬ ಎಲಿಗೆಂಟಾಗಿ ಕಾಣುತ್ತೆ ನೋಡಿ. ಈಗ ಲಾಸ್ಟ್ ಆಗಿದೆ. ಈಗ ಬಂದು ಇಲ್ಲಿಗೆ ಔಟ್ಲೈನನ್ನು ಇದು ಎಂಡ್ ಲಾಕನ್ನು ಹಾಕ್ತೀನಿ. ನೆಕ್ಸ್ಟು ನೋಡೋಣ. ನೋಡಿ, ಇದು ಡಿಸೈನು ಫುಲ್ಲು ಕ್ಲಿಯರ್ ಆಗಿದೆ. ಸೇಮ್ ಇದೇ ರೀತಿ ಇಲ್ಲಿ ಇಲ್ಲಿ ಗೋಲ್ಡ್ ಕಲರ್ ಥ್ರೆಡ್ಡಿಂದ ನೋಡಿ ಇಲ್ಲಿಂದ ಲಾಕ್. ಈಗ ನೋಡಿ, ಇದಕ್ಕೊಂದು 3D ಲುಕ್ಕನ್ನು ಕೊಡೋಣ. ಇಲ್ಲಿಂದ ತೆಗೆದು ಇಲ್ಲಿಂದ ಇಲ್ಲಿಗೆ ಹಾಕ್ಬಿಟ್ಟು ನೋಡಿ, ಮತ್ತು ಮಧ್ಯದಲ್ಲಿ ಇಲ್ಲಿಂದ ಅದನ್ನು ವಾಪಸ್ ತಂದು ಇಲ್ಲಿಗೆ ಕೊಡೋದು. ನೋಡಿ, ಇದನ್ನು ಎಲ್ಲೋ ಎಲ್ಲ ಗೋಲ್ಡು ಮತ್ತು ಪಿಂಕು ತುಂಬಾ ಕಾಂಬಿನೇಷನ್ ಆಗಿ ಕಾಣುತ್ತೆ. ತೆಳ್ಳಗೆ ಕಡಿಮೆಯಾಗಿ ಕೊಡಬೇಕು, ಜಾಸ್ತಿ ಮಾಡಿದ್ರೆ ಜಾಸ್ತಿ ಬಜಾರ್ ಆಗಿಬಿಡುತ್ತೆ. ನೋಡಿ, ಇಲ್ಲೊಂದು ತಗೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಹಾಕ್ಬಿಟ್ಟು ಇದನ್ನು ವಾಪಸ್ ಬಟನ್ ಹೋಲ್ ಸ್ಟಿಚ್ ಮಾಡ್ತೀವಿ ನೋಡಿ, ಆ ರೀತಿ ನಾವು ಮಾಡ್ಕೊಳ್ಳೋದು. ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಸುತ್ತ ಒಂದೊಂದು ಪೆಟಲ್ಸ್ಗೆ ಒಂದೊಂದು ಎರಡೆರಡು ಮೂರು ಸತಿ ಈ ರೀತಿ 3D ಟಚ್ಚನ್ನು ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇದು ಕೊಡಲಿಲ್ಲ ಅಂದರೂ ಆಗುತ್ತೆ, ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಕೊಡುವಂಥದ್ದಷ್ಟೇ. ಇದು ಕೊಡೇಬೇಕು ಅನ್ನುವಂಥದ್ದೇನು ಕಂಡೀಷನ್ ಏನಿಲ್ಲ. ನೋಡಿ, ಈ ರೀತಿ ಎಳ್ಕೊಳ್ಳೋದು. ಈಗ ಒಂದು ಪೆಟಲ್ಸ್ಗಾಯಿತು, ಒಂದಕ್ಕೆ ಸಾಕಷ್ಟು. ಈಗ ಇನ್ನೊಂದು ಪೆಟಲ್ಸ್ಗೆ ಹೋಗೋಣ. ನೋಡಿ, ಈ ರೀತಿ ಎಳ್ಕೊಂಡು ಇಲ್ಲಿ ಈ ಕಡೆ ಪೆಟಲ್ಸ್ ಬರುತ್ತೆ ನೋಡಿ, ಇಲ್ಲಿಗೆ ಹೋಗ್ಬಿಟ್ಟು ಇಲ್ಲಿಗೆ ಲಾಕ್ ಮಾಡಿ ಪುನಃ ಇಲ್ಲಿಗೆ ಹೋಗಿ ಅದನ್ನು ಪುನಃ ವಾಪಸ್ ಈ ರೀತಿ ತಗೊಂಬರೋದು ಅಷ್ಟೇ. ಇದು ತುಂಬ ಈಸಿ ಇದೆ, ಏನು ಇದೆ ನೋಡಿ, ಈ ರೀತಿ ಬರುತ್ತೆ. ಈಗ ಇದಾದ ನಂತರ ಇದು ಸುತ್ತ ನಾನು ಒಂದು ಔಟ್ಲೈನನ್ನು ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ಕೊಡ್ತಾಯಿದ್ದೀನಿ. ಮತ್ತು ಬೇಕಂತಂದರೆ ನೀವು ಬೀಡ್ಸನ್ನು ಆ್ಯಡ್ ಮಾಡ್ಕೊಂಡು ಡಿಸೈನನ್ನು ಮಾಡ್ಕೋಬೋದು. ನಾನು ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕಾಗಿರೋದ್ರಿಂದ ನಾನು ಇದನ್ನು ಜರಿ ಥ್ರೆಡ್ಡಲ್ಲೇ ಫಿಲ್ ಮಾಡ್ತಾಯಿದ್ದೀನಿ. ನೋಡಿ, ಮಾಡಿದ್ದೇವೋ ಅದ್ರ ಸುತ್ತ ನಾನು ಔಟ್ಲೈನಾಗಿ ಗೋಲ್ಡ್ ಜರಿ ಥ್ರೆಡನ್ನು ಕೊಡ್ತಾಯಿದ್ದೀನಿ. ನೋಡಿ, ನಾವು ಯಾವ ರೀತಿ ಅದನ್ನು ಶೇಪನ್ನು ತೆಗೆದಿದ್ದೀವಿ ನೋಡಿ, ಅದೇ ರೀತಿ ನಾವು ಪೆಟಲ್ಸನ್ನು ಕೊಟ್ಕೊಂಡು ಹೋಗೋದು. ನೋಡಿ, ಈ ರೀತಿ ಔಟ್ಲೈನನ್ನು ಕೊಟ್ಕೊಂಡು ಈಗ ನೋಡಿ ಒಂದು ಸುತ್ತು ಆಗಿದೆ. ಪುನಃ ನಾನು ಎರಡನೇ ಸುತ್ತನ್ನು ಹಾಕ್ತಾಯಿದ್ದೀನಿ. ಎರಡನೇ ರೌಂಡು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎರಡನೇ ಸುತ್ತೂ ಜರಿ ಥ್ರೆಡ್ಡಿಂದ ನಾವು ಇದು ಸುತ್ತ ಕವರ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದಾದ ನಂತರ ಸುತ್ತ ಪೆಟಲ್ಸನ್ನು ಮಾಡಿ ತೋರಿಸ್ತೀನಿ ನೋಡಿ. ಇದು ಎರಡು ಸುತ್ತ ಆದ ನಂತರ ಇದು ಮುಗಿಯುತ್ತೆ. ನೋಡಿ, ಇದು ಫುಲ್ ಇದಾಗಿದೆ. ಈಗ ಪೆಟಲ್ಸ್ಗಳಿಗೆ ನಾನು ಬೀಡ್ಸಲ್ಲಿ ವರ್ಕ್ ಮಾಡ್ತೀನಿ. ಯಾವ ರೀತಿ ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಈಗ ಇಲ್ಲಿ ದಾರಕ್ಕೆ ನಾನು ಜರಿ ಥ್ರೆಡ್ಡನ್ನೇ ತಗೊಂಡಿದ್ದೀನಿ, ಬಿಗಿಯಾಗಿರುತ್ತೆ. ಪ್ರಾಕ್ಟೀಸ್ ಮಾಡುವಾಗ ನೀವು ಅದನ್ನೇ ತಗೊಳ್ಳಿ. ನೋಡಿ, ಇಲ್ಲಿಗೆ ಲಾಕ್ ಮಾಡಿ ಪುನಃ ಇಲ್ಲೊಂದು ಚಿಕ್ಕ ಲಾಕನ್ನು ಮಾಡ್ಕೊಂಡು ವಾಪಸ್ ತರಬೇಕು. ತಂದು ಇಲ್ಲಿ ನೋಡಿ ಈ ರೀತಿ ಮಾಡ್ಕೋಬೇಕಾಗತ್ತೆ. ಇಲ್ಲಿಗೆ ದಾರನ ಈ ರೀತಿ ಎಳ್ಕೊಂಡು ಬಿಟ್ಕೋಬೇಕು. ಬಿಟ್ಕೊಂಡು ಈಗ ನಾವು ಅದಕ್ಕೆ ಬೀಡ್ಸನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈಗ ಇಲ್ಲಿ ದಾರ ಏನು ಎಳೆದು ಬಿಟ್ಟಿದ್ದೇವಲ್ಲ ಅದಕ್ಕೆ ಇದನ್ನು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡು ಈಗ ನೋಡಿ ಇಲ್ಲಿ ಇದನ್ನು ಇಲ್ಲಿಗೆ ಲಾಕ್ ಮಾಡ್ಕೊಂಡು ಪುನಃ ಇಲ್ಲೊಂದು ಚಿಕ್ಕ ಲಾಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಪುನಃ ವಾಪಸ್ ಇಲ್ಲಿ ಈ ಕಡೆಗೆ ತಂದು ಇಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡಾದ ನಂತರ ನಾವು ಪುನಃ ಇಲ್ಲಿ ನೋಡಿ ಮಾಡ್ಕೊಂಡಿದ್ದಾದ ನಂತರ ಪುನಃ ಅಲ್ಲೊಂದು ಚಿಕ್ಕ ಲಾಕನ್ನು ಮಾಡಿಟ್ಕೊಂಡು ಇಷ್ಟು ಮಾಡಿದ್ರೆ ನಮಗೆ ಫಿಟ್ಟಾಗಿ ಕೂರುತ್ತೆ. ನೋಡಿ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡು ಇಲ್ಲಿ ನೋಡಿ ಇಲ್ಲಿ ಬಂದು ತಂದು ಇಲ್ಲಿಗೆ ಇಲ್ಲಿ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದ ನಂತರ ಇಲ್ಲಿಗೆ ಪುನಃ ಇಲ್ಲಿ ನೋಡಿ ಇದನ್ನು ಈ ರೀತಿ ಬಳಸಿ ತಂದು ಇಲ್ಲಿಗೆ ಪುನಃ ಲಾಕನ್ನು ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡು ದಾರನ ಎಳೆದು ಈ ರೀತಿ ಬಿಟ್ಕೋಬೇಕು. ಇದನ್ನು ಬಿಟ್ಕೊಂಡಾದ ನಂತರ ಇಲ್ಲಿ ನೋಡಿ ಇದಕ್ಕೆ ಪುನಃ ಈ ರೀತಿ ಸೇರಿಸ್ಕೊಂಡು ಇಲ್ಲಿ ಪುನಃ ಇದನ್ನು ಲಾಕ್ ಮಾಡ್ಕೋಬೇಕು. ಪುನಃ ಇಲ್ಲಿಗೆ ಲಾಸ್ಟ್ ಇದು ತಂದು ಇಲ್ಲಿಗೆ ಒಂದು ಲಾಕ್ ಮಾಡ್ಕೊಂಡು ಪುನಃ ದಾರ ಎಳೆದು ಬಿಟ್ಕೊಳ್ಳೋಣ. ನೋಡಿ ಈ ದಾರ ತೆಗೆದುಬಿಟ್ಟಿದ್ದೀವಲ್ಲ, ಇಲ್ಲಿ ಇದನ್ನು ಲಾಸ್ಟ್ ಇಲ್ಲಿಗೆ ಒಂದು ಲಾಕನ್ನು ಮಾಡ್ಕೊಂಡು ನೋಡಿ ಇಲ್ಲಿ ಹೆಣ್ಣಾಟನ್ನು ಇದರೊಳಗಡೆಯಿಂದನೇ ತಗೊಂಡು ನೋಡಿ ಇದರೊಳಗಡೆನೇ ತಗೋಬೇಕು. ತಗೊಂಡು ಇದರಿಂದ ಈ ದಾರನ ಈ ರೀತಿ ಎಳ್ಕೋಬೇಕಾಗತ್ತೆ. ನೋಡಿ ಇದು ಹೆಣ್ಣಾಟೆಲ್ಲ ಆದ ನಂತರ ಫಿನಿಶಿಂಗ್ ಲೀವ್ಸ್ ಈ ರೀತಿ ಕಾಣಿಸುತ್ತೆ. ಈಗ ನೋಡಿ ಈಗ ಇದಕ್ಕೆ ನಾನು ಜರಿ ಥ್ರೆಡ್ಡಲ್ಲಿ ಔಟ್ಲೈನನ್ನು ಕೊಟ್ಕೊತೀನಿ. ಈಗ ನೋಡಿ ಇದಕ್ಕೆ ಜರಿ ಥ್ರೆಡ್ಡಲ್ಲಿ ನಾನು ಔಟ್ಲೈನನ್ನು ಕೊಟ್ಕೊತೀನಿ. ಈಗ ನೋಡಿ ಈ ರೀತಿ ಸುತ್ತ ನಾವು ಇದಕ್ಕೊಂದು ಔಟ್ಲೈನನ್ನು ಕೊಟ್ಕೋಬೇಕು. ಇದಕ್ಕೂ ಅಷ್ಟೇ ಬೇಕಂದರೆ ನಾವು ಎರಡು ಲೇಯರಲ್ಲಿ ಕೊಡ್ತೀನಿ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಎರಡು ಲೇಯರಲ್ಲಿ ಕೊಟ್ಟು ನಾವು ಒಳಗಡೆ ಫಿಲ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಈ ರೀತಿ. ನೋಡಿ ಇದು ಎರಡು ಲೇಯರ್ ಈ ರೀತಿ ಬರುತ್ತೆ. ಇದನ್ನು ಕಟ್ ಮಾಡಿ ತೆಗೆಯೋಣ. ನೋಡಿ ಔಟ್ಲೈನ್ ಎರಡು ಲೈನ್ ಕೊಟ್ಟಾಗ ಈ ರೀತಿ ಕಾಣಿಸುತ್ತೆ. ಇದ್ರ ಒಳಗಡೆಗೆ ನಾನು ಕುಂದನ್ಸನ್ನು ಪೇಸ್ಟ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಲೀವ್ಸ್ ಡಿಸೈನ್ ಮಾಡೋದನ್ನು ಈಗಾಗಲೇ ತೋರಿಸಿದ್ದೀನಿ, ಅದಕ್ಕೋಸ್ಕರ ಇದಕ್ಕೆ ಕುಂದನ್ನ ಪೇಸ್ಟ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಈಗ ಹೇಗೆ ಅಂತ ನೋಡೋಣ.
ಇದೇ ರೀತಿ ಈ ಎರಡು ಲೀವ್ಸ್ ಏನಿದೆಯಲ್ಲ ಇದಕ್ಕೂ ಅಷ್ಟೇ ಔಟ್ಲೈನನ್ನು ಕೊಟ್ಕೊಳ್ಳೋಣ. ನಂತರ ನಾನು ಕುಂದನ್ಸನ್ನು ಯಾವ ರೀತಿ ಹಾಕ್ತೀನಿ ಅಂತ ನೋಡಿ. ಎರಡು ಸೈಡು ಔಟ್ಲೈನನ್ನು ಕೊಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಲೇಯರ್ಗಿಂತ 2 ಲೇಯರ್ಸ್ ಔಟ್ಲೈನ್ ತುಂಬಾ ತಿಕ್ಕಾಗಿ ಬರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಬರುತ್ತೆ. ನಾವೇನು ಬರ್ದಿದ್ದೀವಲ್ಲ ಅದ್ರ ಮೇಲೇ ನಾವು ಇದನ್ನು ರೆಡಿ ಮಾಡ್ಕೊತಾ ಬರಬೇಕಾಗತ್ತೆ. ಈಗ ನಾವಾಗಲೇ ಫ್ಲವರ್ಸ್ಗೆ ಥ್ರೆಡ್ ವರ್ಕನ್ನು ಮಾಡಿರೋದ್ರಿಂದ ಸುತ್ತ ನಾವು ಕುಂದನ್ಸು ಮತ್ತು ಬೀಡ್ಸಿಂದ ವರ್ಕ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೆಕ್ಲೈನ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತಲೂ ಮುಂದಿನ ವೀಡಿಯೋಸಲ್ಲಿ ಈ ಥರ ಡಿಸೈನ್ ಇದೆ ಅಂತಲ್ಲ, ಈ ಥರ ಡಿಸೈನ್ಸು ಯಾವ ರೀತಿ ಬರುತ್ತೆ ಅಂತ bridal work ಮಾಡಿದಾಗ ಖಂಡಿತ ತೋರಿಸ್ಕೊಡ್ತೀನಿ ನಾನು. ನೋಡಿ, ಎರಡು ಲೇಯರಲ್ಲಿ ಇದು ಈ ರೀತಿ ಕಾಣಿಸುತ್ತೆ. ಇದ್ರ ಒಳಗಡೆಗೆ ನಾವು ಕುಂದನನ್ನು ಪೇಸ್ಟ್ ಮಾಡ್ಕೊಬೋದು. ನೋಡಿ, ಈ ರೀತಿ. ಈಗ ಇದಕ್ಕೊಂದು ಎಂಡು ನಾಟನ್ನು ಕೊಟ್ಟರೆ ಆಯಿತು. ನೋಡಿ, ಇದರೊಳಗಡೆಯಿಂದ ಇದನ್ನು ತಗೊಂಡು ಅದರೊಳಗಡೆಯಿಂದ ಏನು ಈ ದಾರನ, ಇದು ಅತಿ ಮುಖ್ಯ, ಅದಕ್ಕೋಸ್ಕರ ನಾನು ಏನು ಲೆಂತಿ ಆಗುತ್ತೆ ಅಂತ ತೋರಿಸ್ದೆ ಹೋದ್ರೂ ಹೆಣ್ಣಾಟನ್ನು ಪ್ರತಿ ಸತಿ ತೋರಿಸ್ತಾ ಇರ್ತೀನಿ. ಅದರಿಂದ ನೋಡಿ, ಇವೆರಡಕ್ಕೂ ನಾನು ಕುಂದನ್ಸನ್ನು ಇಡ್ತೀನಿ. ಇದಕ್ಕೆ ಇಲ್ಲಿ ನಾನು ಬೀಡ್ಸನ್ನು ಕೊಟ್ಟಿರೋದ್ರಿಂದ ಇಲ್ಲೂ ಬೀಡ್ಸನ್ನೇ ನಾನು ಹಾಕ್ತೀನಿ. ನೋಡಿ, ಈಗ ಬೀಡ್ಸ್ ಎಲ್ಲ ಆದ ನಂತರ ಕೊನೆಯಲ್ಲಿ ಕುಂದನ್ಸನ್ನು ಪೇಸ್ಟ್ ಮಾಡಿ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇಲ್ಲಿಂದ ತೆಗೆದು ಇಲ್ಲಿ ಲಾಕನ್ನು ಮಾಡಿ ಈಗ ಇಲ್ಲಿಗೆ ಈಗ ಇದನ್ನು ತೆಗೆದು ಬಿಟ್ಕೊಳ್ಳೋಣ. ಬಿಟ್ಕೊಂಡು ಈಗ ನೋಡಿ, ಇದನ್ನು ಇಲ್ಲಿಗೆ ದಾರನೇ ಈ ರೀತಿ ಚಿಕ್ಕದಾಗಿ ಎಳ್ಕೋಬೇಕು. ಎಳ್ಕೊಂಡು ಇದನ್ನು ಇಲ್ಲಿಗೆ ಬೀಡ್ಸನ್ನು ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ಇದನ್ನು ಇದೇ ರೀತಿ ವಾಪಸ್ ತಂದು ಈ ರೀತಿ ನಾನು ತೋರಿಸ್ಕೊಡ್ತೀನಿ. ಕಟ್ ಬೀಡ್ಸ್ ಅಂತಲೇ ಬರುತ್ತೆ. ಮತ್ತು ಅವೆಲ್ಲನೂ ಯಾವ ರೀತಿ ನಾವು ಪರ್ಚೇಸ್ ಮಾಡಿದ್ರೆ ನಮಗೆ ಪ್ರಾಫಿಟ್ ಆಗುತ್ತೆ ಅಂತಲೂ ಒಂದು ವಿಡಿಯೋ ಮಾಡ್ತೀನಿ. ಆ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ಪುಟಾಣಿ ಲಾಕನ್ನು ಒಂದು ಹಾಕಬೇಕು. ಹಾಕ್ಬಿಟ್ಟು ಈ ರೀತಿ ಎಳ್ದಿಟ್ಕೊಳ್ಳೋಣ. ನೋಡಿ, ಈ ರೀತಿ ಅದಕ್ಕೆ ಲಾಕ್ ಮಾಡ್ಕೊಂಡು ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕು. ಪುನಃ ವಾಪಸ್ ದಾರನ ಹಿಂದೆ ತಂದು, ಕಾಣಿಸ್ತಿದೆಯಲ್ಲ, ಹಿಂದೆ ತರಬೇಕು. ಇದನ್ನು ಕಾಟನ್ ಥ್ರೆಡ್ಡಲ್ಲೂ ಮಾಡ್ಬೋದು. ನೀವು ಪ್ರಾಕ್ಟೀಸ್ ಮಾಡುವಾಗ ಕಾಟನ್ ಥ್ರೆಡ್ಡು ಕಿತ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಅದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ.
ಈಗ ನೋಡಿ, ಈ ದಾರನ ನಾವೇನು ಎಳೆದು ಬಿಟ್ಕೊಂಡಿರ್ತೀವಲ್ಲ, ಎಳೆದಿರುವಂಥ ದಾರಕ್ಕೆ ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು. ಅಲ್ಲಿ ಅಳತೆ ಮಾಡ್ಕೊಂಡು ಎಷ್ಟು ಬೀಡ್ ಹಿಡಿಯುತ್ತೆ ಅದಕ್ಕೆ ಅಂತ ನೋಡ್ಕೋಬೇಕು. ನಾವು ಎಷ್ಟು ಹಾಕ್ತೀವಿ ಅಷ್ಟನ್ನೇ ಕೊನೆವರೆಗೂ ಹಾಕೊಂಡು ಬರಬೇಕಾಗತ್ತೆ. ಕ್ರಾಸಾಗಿ ನಾವು ಲೋಡ್ ಸ್ಟಿಚ್ಚನ್ನು ಮಾಡ್ತೀವಿ ನೋಡಿ, ಅದೇ ರೀತಿ ಬೀಡ್ಸನ್ನು ಸ್ಟಿಚ್ ಮಾಡುವಂಥದ್ದು. ಲೋಡ್ ಸ್ಟಿಚ್ಚೇ ಈಗ ನಾವು ಮಾಡ್ತಿದ್ದದ್ದಲ್ವ, ಅದೇ ರೀತಿ ಲೋಡ್ ಸ್ಟಿಚ್ಚನ್ನು ನಾವು ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿಯೇ ಇದನ್ನು ಮಾಡ್ತಾ ಬರಬೇಕು. ಮತ್ತು ಕೊನೆಯಲ್ಲಿ ಒಂದು ಚಿಕ್ಕ ಲಾಕನ್ನು ಹಾಕೋದನ್ನು ಮರಿಬಾರ್ದು. ಇಲ್ಲಿಗೆ ಲಾಕ್ ಮಾಡ್ಕೊಂಡು ದಾರನ ತೆಗೆದುಬಿಟ್ಕೊಳ್ಳೋಣ. ಸೇರಿಸ್ಕೊಂಡು ಇಲ್ಲಿ ಲಾಸ್ಟಲ್ಲಿ ಇದನ್ನು ಲಾಕ್ ಮಾಡ್ಕೋಬೇಕು. ಇದನ್ನು ಲಾಕ್ ಮಾಡಿ ಇಲ್ಲಿಗೆ ಲಾಕನ್ನು ಮಾಡ್ಕೋಬೇಕಾಗತ್ತೆ. ಎಂಡು not ಹಾಕ್ತೀವಿ ನೋಡಿ, ಒಂದು ಕೊನೆ ಆಯ್ತಲ್ವ, ಅದರಿಂದ ಎಂಡು ನಾಟು ಕೊಡಲೇಬೇಕು ನಾವು. ನೋಡಿ ಇದಾಯ್ತಲ್ವ. ಈಗ ಇದಕ್ಕೆ ನಾನು ಔಟ್ಲೈನ್ಗೆ ಪಿಂಕ್ ಕಲರ್ ದಾರದಲ್ಲಿ ಕೊಡ್ತೀನಿ. ಪಿಂಕ್ ಕಲರ್ ದಾರ ಅಂತಲೇ ಅಲ್ಲ, ಯಾವುದ್ರಲ್ಲಾದರೂ ಕೊಡ್ಬೋದು. ಅದನ್ನು ನೀವು ಅದರಲ್ಲೇ ಕೊಡಬೇಕು ಅಂತ ಏನಿಲ್ಲ. ಈಗ ನೋಡಿ, ಈಗ ಒಂದು ಔಟ್ಲೈನ್ ನಿಮ್ಮ ಬ್ಲೌಸ್ಗೆ, ನಿಮ್ಮ ಪ್ರಾಕ್ಟೀಸ್ಗೆ ನಿಮಗೆ ಯಾವುದು ಇಷ್ಟ ಆಗುತ್ತೆ ನೋಡಿ, ಅದರಲ್ಲಿ ಔಟ್ಲೈನನ್ನು ಕೊಡ್ಬೋದು. ನಾನಿದು ಪಿಂಕ್ ಕಾಂಬಿನೇಷನ್ ಆಗಿ ಮಾಡ್ತಾ ಇರೋದ್ರಿಂದ, ನಾನು ಜರಿ ಇದು ಬೀಡ್ಸ್ ಹಾಕಿರೋದ್ರಿಂದ ಗೋಲ್ಡಲ್ಲಿ ನಾನು ವರ್ಕ್ ಇದನ್ನು ಔಟ್ಲೈನನ್ನು ಕೊಡ್ತಾ ಇಲ್ಲ. ಅದಕ್ಕೆ ಕಾಂಟ್ರಾಸ್ಟಾಗಿ ನಾನು ಪಿಂಕ್ ಕಲರ್ ದಾರನ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಕೊಟ್ಟ ನಂತರ ಇದು ಒಂದು ಲೀವ್ಸ್ ಡಿಸೈನ್ಗೆ ಬರುತ್ತೆ. ಇದಕ್ಕೂ ಅಷ್ಟೇ, ಬೇಕಂದರೆ ನೀವು ಎರಡು ಲೈನಲ್ಲಿ ಡಬ್ಬಲ್ ಲೈನ್ ಜರಿ ಡಬ್ಬಲ್ ಲೈನಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬೇಕಂದರೆ ನೀವು ಕೊಟ್ಕೊಬೋದು, ಇಲ್ಲಾಂದರೆ ಇಷ್ಟೇ ಸಾಕಾಗತ್ತೆ. ನೋಡಿ, ಈಗ ರೆಡಿ ಆಯಿತು. ಇಲ್ಲಿಗೆ ನಾವು ಏನು ಮಾಡಬೇಕು, ಎಂಡ್ನಾಟನ್ನು ಕೊಡಬೇಕು. ಯಾವುದೇ ಒಂದು ಡಿಸೈನು ಎಂಡಾದಾಗ ಅದಕ್ಕೆ ನಾಟನ್ನು ಹಾಕೋದು ಕಂಪಲ್ಸರಿ ಇರುತ್ತೆ. ಅದನ್ನು ನೀವು ಕಲ್ತ್ಕೋಬೇಕಾಗತ್ತೆ. ಈಗ ನೋಡಿ, ಇಲ್ಲಿಗೂ ಅಷ್ಟೇ ಇಲ್ಲಿಗೆ ನಾನು ಕುಂದನ್ಸನ್ನೇ ಆ್ಯಡ್ ಮಾಡ್ತೀನಿ. ಅದಕ್ಕೋಸ್ಕರ ಜರಿ ಥ್ರೆಡ್ಡಲ್ಲಿ ನಾನು ಅದಕ್ಕೆ ಎರಡಕ್ಕೂ ಔಟ್ಲೈನನ್ನು ಕೊಟ್ಕೊತೀನಿ. ಎಲ್ಲ ಫುಲ್ಲು ಥ್ರೆಡ್ ವರ್ಕೇ ಆಗೋಗುತ್ತೆ, ಅದಕ್ಕೋಸ್ಕರ. ಈಗ ನೋಡಿ, ಇದಕ್ಕೆ ನಾವು ಜರಿ ಥ್ರೆಡನ್ನು ಇದು ನೋಡಿ ಜರಿ ಥ್ರೆಡ್ಡಲ್ಲಿ ಲಾಕ್ ಮಾಡ್ಕೊಂಡೆ. ಈಗ ನಾನು ಸುತ್ತ ಒಂದು ಜರಿ ಥ್ರೆಡನ್ನು ಕೊಟ್ಕೊಂಡು ಚೈನ್ ಸ್ಟಿಚ್ಚನ್ನು ಹಾಕೊಂಡು ಬರ್ತೀನಿ ಇದಕ್ಕೆ. ನೋಡಿ, ಈ ರೀತಿ ಚೈನ್ ಸ್ಟಿಚ್ಚನ್ನು ಹಾಕಿ ಇದಕ್ಕೆ ನಾನು ಕುಂದನ್ಸನ್ನು ಪೇಸ್ಟ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ.
ನೋಡಿ ಈ ರೀತಿ ಇದಕ್ಕೂ ಅಷ್ಟೇ ಎರಡು ಲೇಯರನ್ನು ಕೊಟ್ಟರೆ ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, ವಾಪಸ್ ಹೋಗಿ ಹಿಂದಕ್ಕೆ ಒಂದು ಫುಲ್ಲು ಲೀವ್ಸನ್ನು ರೆಡಿ ಮಾಡ್ಕೋಬೇಕು. ಫಸ್ಟೇ ಕುಂದನನ್ನು ಪೇಸ್ಟ್ ಮಾಡಿ ಅದು ಎಲ್ಲ ಡ್ರೈ ಆದ ನಂತರ ಔಟ್ಲೈನನ್ನು ಕೊಡ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ನಾನು ಇದು ಡಿಸೈನ್ ಕೊನೆ ಆಗ್ತಾ ಇರೋದ್ರಿಂದ ಡ್ರೈ ಆಗೋಕ್ಕೆಲ್ಲ ಇದಾಗತ್ತೆ. ಫಸ್ಟೇ ನಾನು ಔಟ್ಲೈನನ್ನು ಕೊಟ್ಕೊಂಡೆ. ಯಾವ ಮೆಥಡಲ್ಲಾದರೂ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಈಗ ನೋಡಿ ಎರಡು ಲೇಯರ್ ಬರ್ತಾಯಿದೆ ಚೈನ್ ಸ್ಟಿಚ್ಚು. ಬೇಸಿಕ್ಕು ಎಲ್ಲ ನೀವು ಯಾವುದೇ ಬ್ರೈಡಲ್ ಡಿಸೈನ್ ಮಾಡಿ ಏನೇ ಒಂದು ಡಿಸೈನನ್ನು ಮಾಡಿದ್ರೂ ಅದಕ್ಕೆ ಬೇಸಿಕ್ಕಾಗಿ ಬೇಕಾಗಿರುವಂಥದ್ದು ಪ್ರತಿಯೊಂದು ಬ್ಲೌಸ್ ಡಿಸೈನ್ಗೂ ಜರಿ ಥ್ರೆಡ್ಡೇ ಚೈನ್ ಸ್ಟಿಚ್ಚೇ ಆಗಬೇಕು. ಜರಿ ಥ್ರೆಡ್ಡಲ್ಲಾದ್ರು ಮಾಡಿ, ಇಲ್ಲಾಂದರೆ ನೀವು ಸಿಲ್ಕ್ ಥ್ರೆಡ್ಡಲ್ಲಾದರೂ ಮಾಡ್ಬೋದು. ಯಾವುದೇ ಒಂದು ಡಿಸೈನನ್ನು ನೀವು ಮಾಡಿದ್ರೂ ಅದಕ್ಕೆ ಚೈನ್ ಸ್ಟಿಚ್ ಬೇಸಿಕ್ಕಾಗಿ ಖಂಡಿತ ಬೇಕು. ಪ್ರತಿಯೊಂದು ಡಿಸೈನಲ್ಲೂ ನೀವು ಚೈನ್ ಸ್ಟಿಚ್ ಆ್ಯಡ್ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಈಗಾಗಲೇ ಇಷ್ಟೆಲ್ಲ ಹೇಳ್ಕೊಟ್ಟಿದ್ದೀನಿ ಅಂದಮೇಲೆ ಪ್ರಾಕ್ಟೀಸ್ ಮಾಡೇ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ನೋಡಿ ಇಲ್ಲಿಂದ ಶುರು ಮಾಡ್ಕೊಳ್ಳೋಣ. ನೋಡಿ ಇಲ್ಲಿಂದ ಬಂದು ಇದನ್ನು ಅಷ್ಟೇ ಎರಡು ಲೇಯರ್ ಚೈನ್ ಸ್ಟಿಚ್ಚನ್ನ ಮಾಡ್ಕೊಂಡು ನೀವು ಖಂಡಿತವಾಗ್ಲೂ ಸಾವಿರಾರು ರೂಪಾಯಿ ಸಂಪಾದನೆಯನ್ನು ಮಾಡ್ಬೋದು. ಒಂದೇ ದಿನಕ್ಕೆ ರೆಡಿ ಮಾಡ್ಕೋಬೋದು. ಈ ಡಿಸೈನ್ ಎಲ್ಲ ತುಂಬಾ ಈಸಿಯಾಗಿ ಇರುತ್ತೆ. ಪ್ರಾಕ್ಟೀಸ್ ಮಾಡುವಾಗ ಸ್ವಲ್ಪ ಕಷ್ಟ ಅನಿಸ್ಬೋದು, ಅಭ್ಯಾಸ ಆಗ್ತಾ ಆಗ್ತಾ ತುಂಬಾ ಈಸಿಯಾಗಿ ಬರುತ್ತೆ. ಈ ಡಿಸೈನಲ್ಲೇ ನಾನಾ ರೀತಿ ಇದಕ್ಕೆ ನಾವು ಸಿಲ್ಕ್ ಥ್ರೆಡ್ಡಲ್ಲೇ ಲೋಡ್ ಸ್ಟಿಚ್ಚನ್ನು ಮಾಡಿ ಡಿಸೈನನ್ನು ಮಾಡ್ಬೋದು. ನೋಡೋದಕ್ಕೆ ಯಾವುದು ಅಟ್ರಾಕ್ಷನ್ ಆಗಿ ಕಾಣುತ್ತೆ ಅನ್ನೋದನ್ನು ನೋಡ್ಕೊಂಡು ನೀವು ಈಗ ಇದು bridal ವರ್ಕೇ ಆಗುತ್ತೆ ಇದು. ನಾವು ಬೀಡ್ಸು ಮತ್ತು ಕುಂದನ್ಸು ಇವೆಲ್ಲ ಸ್ಟೋನ್ಸ್ ಎಲ್ಲ ಪೇಸ್ಟ್ ಮಾಡಿ ನಾವು ಥ್ರೆಡ್ ವರ್ಕು ಎಲ್ಲ ಮಾಡಿರೋದ್ರಿಂದ ಇವಕ್ಕೆಲ್ಲ ತುಂಬಾ ಕಾಸ್ಟ್ ಜಾಸ್ತಿನೇ ಆಗುತ್ತೆ ಬೆಲೆ. ಅದಕ್ಕೋಸ್ಕರ ಕಲಿಯುವಾಗಲೇ ಈ ಥರ ಎಲ್ಲ ಕ್ರಿಯೇಟಿವಿಟಿಯಾಗಿ ನೀವು ಕಲ್ತ್ಕೋಬೇಕಾಗತ್ತೆ. ಒಂದೇ ದಿನಕ್ಕೆ ಇಷ್ಟೆಲ್ಲ ನಾವು ಮನೆಯಲ್ಲೇ ಕೂತು ಸಂಪಾದನೆಯನ್ನು ಮಾಡ್ಬೋದು. ನೋಡಿ ಈ ರೀತಿ ಚೈನ್ ಸ್ಟಿಚ್ಚನ್ನು ಆ್ಯಡ್ ಮಾಡ್ಕೋತಾ ಬರಬೇಕಾಗತ್ತೆ ನೋಡಿ.
ಈಗ ಇಲ್ಲಿ ಆಲ್ಮೋಸ್ಟ್ ಎಂಡ್ ಆಗ್ತಾ ಬಂತು. ಈಗ ಈ ಡಿಸೈನನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ನಿಮಗೆ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಎಂಡ್ ನಾಟನ್ನು ಹಾಕ್ತಾಯಿದ್ದೀನಿ. ಪ್ರತಿ ಸಲ ನಾನು ಎಂಡ್ ನಾಟನ್ನು ಮಿಸ್ ಮಾಡದೆ ನಿಮಗೆ ತೋರಿಸ್ತಾನೆ ಇರ್ತೀನಿ. ನಾವಿಷ್ಟೆಲ್ಲ ಡಿಸೈನನ್ನು ಕಷ್ಟಪಟ್ಟು ಮಾಡಿರ್ತೀವಿ, ಆದ್ರೂ ನಮಗೆ ಅದು ಎಂಡ್ ನಾಟ್ ಕರೆಕ್ಟಾಗಿಲ್ಲ ಅಂತಂದರೆ ಅದಕ್ಕೆ ನಮಗೆ ಫುಲ್ಲು ನಾವೇನು ಡಿಸೈನ್ ಮಾಡಿದ್ದೀವಲ್ಲ ಆ ಡಿಸೈನೆಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಎಂಡ್ not ಖಂಡಿತವಾಗ್ಲೂ ಹಾಕಲೇಬೇಕು. ಈಗ ನೋಡಿ, ಇದಕ್ಕೆ ನಾವು ಇದು ಫ್ಯಾಬ್ರಿಕ್ ಗ್ಲೂ ಅಂತ ನೋಡಿ, ಫ್ಯಾಬ್ರಿಕ್ ಗ್ಲೂ ಅಂತ ಬರುತ್ತೆ. ಇದನ್ನು ತಗೊಂಡು ನಾವು ಈಗ ನೋಡಿ ಇದಕ್ಕೆ ನಾವು ಪೇಸ್ಟನ್ನು ಮಾಡಿ ಈ ರೀತಿ ಪೇಸ್ಟ್ ಹಾಕಿ ಗ್ಲೂವನ್ನು ಹಾಕಿ ನಾವು ಕುಂದನ್ಸನ್ನು ಪೇಸ್ಟ್ ಮಾಡುವಂಥದ್ದು. ನೋಡಿ ಈ ರೀತಿ. ಈಗ ನೋಡಿ ಇದನ್ನು ನಾವು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಇದನ್ನು ಅಷ್ಟೇ ಇಲ್ಲಿಗೆ ಪೇಸ್ಟ್ ಮಾಡ್ತೀನಿ. ಜೊತೆಗೆ ಇನ್ನೂ ಬರುತ್ತೆ ನೋಡಿ ಇನ್ನೆರಡು ಇಲ್ಲಿಂದ. ಇದು ಸ್ವಲ್ಪ ಡ್ರೈ ಆದ ನಂತರ ಏನು ಅವೆಲ್ಲ ಏನು ಬಿಚ್ಕೊಳ್ಳೋದಿಲ್ಲ. ಅದು ತುಂಬಾ ಚೆನ್ನಾಗಿ ಗಟ್ಟಿ ಆದ ನಂತರ ಅದು ಚೆನ್ನಾಗಿ ಬಟ್ಟೆಗೆ ಚೆನ್ನಾಗಿ ಅಂಟ್ಕೊಂಡು ಬಿಡುತ್ತೆ, ಯಾವುದೇ ತೊಂದರೆ ಆಗಲ್ಲ. ನೋಡಿ ಔಟ್ಲುಕ್ ಈ ರೀತಿ ಕಾಣಿಸ್ತಿದೆ. ಈಗ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ಡಿಸೈನ್ಸ್ ಮತ್ತು ವಿಷಯದೊಂದಿಗೆ, ಆರಿ ವರ್ಕ್ ವಿಷಯದೊಂದಿಗೆ ನಿಮ್ಮನ್ನೇ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.